ರತ್ನಾಕರಾಧೌತಪದಾ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜಶಿರತ್ನಾಢ್ಯಾಂ ವಂದೇ Bharat ಮಾತರಂ.
ಅನನ್ಯ ರಾಷ್ಟ್ರಪ್ರೇಮವನ್ನು ಮೈಗೂಡಿಸಿಕೊಂಡ ಸಾವಿರಾರು ಸ್ವಯಂ ಸೇವಕರು ಬಿತ್ತಿದ ಬೀಜವೊಂದು ಇಂದು ಸೇವಾ ಕ್ಷೇತ್ರದ ಹೆಮ್ಮರವಾಗಿ ಬೆಳೆದು ನಿಂತಿದೆ. Rashtrotthana Parishat ವ್ಯಕ್ತಿಯ ಮೂಲಕ ಸಮಾಜ ಪರಿವರ್ತನೆಯ ಮೂಲ ಆಶಯದೊಡನೆ 1965ರಲ್ಲಿ ಪ್ರಾರಂಭವಾದ ಸ್ವಯಂ ಸೇವಾ ಸಂಸ್ಥೆ. ಯಾದವರಾವ್ ಜೋಶಿ, ಹೋವೆ ಶೇಷಾದ್ರಿ ಮುಂತಾದ ಪ್ರಾಜ್ಞರ ಮಾರ್ಗದರ್ಶನದಲ್ಲಿ ಸಂಸ್ಥೆಯು ತನ್ನ ಸೇವಾ ಕಾರ್ಯವನ್ನು ಪ್ರಾರಂಭಿಸಿತು. ಮೊದಲಿಗೆ ಜನಜಾಗೃತಿ, ಜನಶಿಕ್ಷಣ, ಜನಸೇವಾ ಎನ್ನುವ ಮಾರ್ಗದರ್ಶಕ ಅಂಶಗಳೊಂದಿಗೆ ಪಯಣ ಆರಂಭಿಸಿ ಈಗ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಎನ್ನುವ ಉನ್ನತ ಧ್ಯೇಯದೊಡನೆ ಮುನ್ನಡೆಯುತ್ತಿದೆ. ಭಾರತೀಯತೆಯ ಸಮಗ್ರ ಮನೋಭಾವ Rashtrotthana ಪರಿಷತ್ತಿನ ಆತ್ಮ. ಆತ್ಮೀಯತೆ, ಬದ್ಧತೆ, ರಾಷ್ಟ್ರಭಕ್ತಿ ಹಾಗೂ ಸಮಗ್ರತೆ Rashtrotthana ಪರಿಷತ್ತಿನ ಮೌಲ್ಯಗಳು. ತನ್ನ ಪ್ರಾರಂಭಿಕ ದಿನಗಳಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ಹಾಗೂ ಭಾರತೀಯ ಜೀವನ ಮೌಲ್ಯಗಳನ್ನು ಜಾಗರಣಗೊಳಿಸುವ ಸಾಹಿತ್ಯ ಪ್ರಕಟಣೆಗಳ ಮೂಲಕ ಜನಮಾನಸವನ್ನು ತಲುಪಿದ Rashtrotthana Parishat ದಿನ ಕಳೆದಂತೆ ತನ್ನ ಕಾರ್ಯವ್ಯಾಪ್ತಿಯನ್ನು ಆರೋಗ್ಯ, ಶಿಕ್ಷಣ, ಸೇವೆ, ಪ್ರಕೃತಿ ಸಂರಕ್ಷಣೆ ಮುಂತಾದ ಕ್ಷೇತ್ರಗಳಿಗೆ ಪಸರಿಸಿತು.
ರಾಷ್ಟ್ರೀಯತೆಯ ಜಾಗರಣವನ್ನುಂಟು ಮಾಡುವುದರ ಜೊತೆಗೆ ಉತ್ತಮವಾದ ಕಾರ್ಯ ಮಾದರಿಗಳನ್ನು ಸೃಷ್ಟಿಸಿ ಅವುಗಳನ್ನು ಎಲ್ಲರೂ ಅಳವಡಿಸಿ ಇಡೀ ಸಮಾಜದಲ್ಲಿ ಪ್ರಸರಿಸುವಂತೆ ಮಾಡುವುದು ರಾಷ್ಟ್ರೋತ್ಥಾನದ ಒಂದು ವೈಶಿಷ್ಟ್ಯ. ನಮ್ಮಲ್ಲಿ ಯಾವುದೇ ಕಾರ್ಪೊರೇಟ್ ಸಂಸ್ಥೆಗಳಂತೆಯೇ ನಡೆಸುವ ಎಲ್ಲ ಕಾರ್ಯಯೋಜನೆಗಳು ವೃತ್ತಿಪರತೆಯಿಂದ ವ್ಯವಸ್ಥಿತವಾಗಿ ನಡೆಯುತ್ತೆ. ಜೊತೆಗೆ ಇಲ್ಲಿರೋ ಎಲ್ಲರೂ ಉದ್ಯೋಗಿಗಳು ಆತ್ಮೀಯ ಭಾವದಿಂದ ಒಂದೇ ಕುಟುಂಬದಂತೆ ಕಾರ್ಯನಿರ್ವಹಿಸುವುದು ನಮ್ಮ ಒಂದು ವೈಶಿಷ್ಟ್ಯ.
ಇಂದು Rashtrotthana Parishat 18ಕ್ಕೂ ಹೆಚ್ಚು ಪ್ರಕಲ್ಪಗಳ ಮೂಲಕ ಸರ್ವವ್ಯಾಪಿಯಾಗಿ, ಸರ್ವಸ್ಪರ್ಶಿಯಾಗಿ ಬೆಳೆದು ನಿಂತಿದೆ. ಕರ್ನಾಟಕದ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ನಾವಿಂದು ಪರಿಷತ್ನ ಹೆಜ್ಜೆಗುರುತುಗಳನ್ನು ಕಾಣಬಹುದು. ರಾಷ್ಟ್ರೀಯ ಜಾಗರಣದ ಸಾಹಿತ್ಯ ಪ್ರಕಟಣೆಗಳು ಹಾಗೂ ಉತ್ಥಾನ ಮಾಸಪತ್ರಿಕೆ, ಅತ್ಯಾಧುನಿಕ ಮುದ್ರಣ ಸಾಮರ್ಥ್ಯ ಹೊಂದಿರುವ ಮುದ್ರಣಾಲಯ, ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಹಿಂದುಳಿದ ಮಕ್ಕಳಿಗಾಗಿ ಕೈಗೆಟುಕುವ ದರದಲ್ಲಿ ಶಿಕ್ಷಣ ಒದಗಿಸುತ್ತಿರುವ ರಾಜ್ಯ ಪಠ್ಯಕ್ರಮದ ಶಾಲೆಗಳು, ಪಂಚಮುಖಿ ಶಿಕ್ಷಣದ ಮೂಲಕ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸುತ್ತಿರುವ ಸಿಬಿಎಸ್ಇ ಪಠ್ಯಕ್ರಮದ ವಿದ್ಯಾಕೇಂದ್ರಗಳು, ಸ್ಲಂ ನಿವಾಸಿಗಳ ಜೀವನ ಮಟ್ಟವನ್ನು ಸುಧಾರಿಸುವ ಉದ್ದೇಶದೊಡನೆ ಸೇವಾ ವಸತಿಗಳ ಸಮಗ್ರ ವಿಕಾಸಕ್ಕಾಗಿ ವಿವಿಧ ಚಟುವಟಿಕೆಗಳು. ಯಾವುದೇ ಭೇದಭಾವವಿಲ್ಲದೆ ಅಗತ್ಯವಿರುವ ಎಲ್ಲ ರೋಗಿಗಳಿಗೂ ಸುರಕ್ಷಿತ ರಕ್ತವನ್ನು ನೀಡುವ ರಕ್ತಕೇಂದ್ರಗಳು. ತಲಸೇಮಿಯಾ ಪೀಡಿತ ಮಕ್ಕಳಿಗೆ ಉಚಿತ ಆರೈಕಾ ಕೇಂದ್ರ. ದೈಹಿಕ, ಮಾನಸಿಕ, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಉನ್ನತಿಗೆ ಸಹಕರಿಸುವ Yoga ಕೇಂದ್ರಗಳು. ದೇಶಿ ತಳಿಯ ಗೋವುಗಳ ಸಂರಕ್ಷಣೆ, ಪ್ರಚಾರ ಹಾಗೂ ಅಭಿವೃದ್ಧಿಗಾಗಿ ಗೋಶಾಲೆ. ಅರಣ್ಯೀಕರಣದ ಮೂಲಕ ಪರಿಸರ ಸಂರಕ್ಷಣೆ. ಗ್ರಾಮೀಣ ಮತ್ತು ಹಿಂದುಳಿದ ಪ್ರದೇಶಗಳ ಪ್ರತಿಭಾನ್ವಿತ ಮತ್ತು ಆರ್ಥಿಕವಾಗಿ ಸಬಲರಲ್ಲದ ಮಕ್ಕಳಿಗೆ ಉಚಿತ ಪದವಿ ಪೂರ್ವ ಶಿಕ್ಷಣ ಹಾಗೂ ಐಐಟಿ, ಜೆಇಇ, ನೀಟ್ ಪ್ರವೇಶ ಪರೀಕ್ಷೆಗಳಿಗೆ ತರಬೇತಿ ನೀಡುವ ತಪಸ್ ಮತ್ತು ಸಾಧನಾ ಯೋಜನೆಗಳು. ಆಧುನಿಕ ವೈದ್ಯಕೀಯ ಪದ್ಧತಿ, ಆಯುರ್ವೇದ, ಹೋಮಿಯೋಪತಿ, Yoga ಮತ್ತು ಪ್ರಕೃತಿ ಚಿಕಿತ್ಸೆಗಳನ್ನೊಳಗೊಂಡ ಸಮಗ್ರ ಚಿಕಿತ್ಸೆಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಹೀಗೆ Rashtrotthana ಪರಿಷತ್ನ ವೃಕ್ಷ ಹಲವು ಆಯಾಮಗಳೊಡನೆ ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಇದೆ.
ಕಾರ್ಯ ಸಾಧನೆಯ ದೃಷ್ಟಿಯಿಂದ Rashtrotthana Parishat ತನ್ನೆಲ್ಲ ಚಟುವಟಿಕೆಗಳನ್ನು ಸಾಹಿತ್ಯ, ಶಿಕ್ಷಣ, ಆರೋಗ್ಯ ಹಾಗೂ ಸೇವೆ ಎನ್ನುವ 4 ವಿಭಾಗಗಳಲ್ಲಿ ವಿಂಗಡಿಸಿ ಅನುಷ್ಠಾನಗೊಳಿಸುತ್ತದೆ.
ಸಾಮಾಜಿಕ ಬದ್ಧತೆ, ರಾಷ್ಟ್ರೀಯ ದೃಷ್ಟಿಕೋನ, ಮೌಲ್ಯಗಳ ಮರುಸ್ಥಾಪನೆ, ನೈಜ ಇತಿಹಾಸ, ಭಾರತದ ಸಾಂಸ್ಕೃತಿಕ ಹಾಗೂ ಜ್ಞಾನ ಪರಂಪರೆಯನ್ನು ಸಮಾಜದಲ್ಲಿ ದೃಢಗೊಳಿಸುವ ದೃಷ್ಟಿಯಿಂದ Rashtrotthana Parishat ಕಳೆದ 57 ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಬಂದಿದೆ. ಸೇವೆ ಎಂಬುದು ನಮ್ಮ ಜೀವನದ ಭಾಗವಾಗಬೇಕು, ನಮ್ಮ ಕರ್ತವ್ಯವಾಗಬೇಕು ಎಂಬ ದೃಷ್ಟಿಯಿಂದ Rashtrotthana Parishat ವಿವಿಧ ಸೇವಾ ಚಟುವಟಿಕೆಗಳನ್ನು ಸಮಾಜದಲ್ಲಿ ಮಾಡ್ತಾ ಬಂದಿದೆ. ಸಮಾಜದ ಸಹಾಯ ಮತ್ತು ಪ್ರೋತ್ಸಾಹ ಈ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಕೊಟ್ಟಿದೆ. ಇನ್ನು ಇದೇ ರೀತಿಯ ಸಹಕಾರವನ್ನು ಸಮಾಜದಿಂದ ನಿರೀಕ್ಷಿಸ್ತಾ ಇದ್ದೇವೆ.
ಉದ್ದೇಶದಲ್ಲಿ ಸ್ಪಷ್ಟತೆ, ಕಾರ್ಯಮಾದರಿಯಲ್ಲಿ ಉತ್ಕೃಷ್ಟತೆ, ಕಾರ್ಯನಿರ್ವಹಣೆಯಲ್ಲಿ ನಿಖರತೆ, ವೃತ್ತಿಪರ ದಕ್ಷತೆ, ಸೇವಾ ಕೈಂಕರ್ಯದಲ್ಲಿ ಹಾರ್ದಿಕ ಭಾವ ಹಾಗೂ ಪ್ರತಿ ಹಂತದ ಚಿಕ್ಕಪುಟ್ಟ ಕೆಲಸಗಳನ್ನೂ ಸಹ ಅತ್ಯಂತ ಶ್ರದ್ಧೆಯಿಂದ ಅಚ್ಚುಕಟ್ಟುತನದಿಂದ ಮಾಡುವುದು ಸಂಸ್ಥೆಯ ವಿಶೇಷತೆ. ಆದ್ದರಿಂದಲೇ ಇಂದು ರಾಷ್ಟ್ರೋತ್ಥಾನ ಪರಿಷತ್ನ ಯೋಜನೆಗಳು ಅತಿ ವೇಗವಾಗಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ತಲುಪಿ ಸಮಾಜದ ಮೇಲೆ ಪ್ರಭಾವ ಬೀರಿವೆ. ಸಮಾಜದ ವಿವಿಧ ಆಯಾಮಗಳಲ್ಲಿ ಗಮನಾರ್ಹ ಬದಲಾವಣೆಗೆ ಕಾರಣವಾಗಿವೆ.